ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇವತಿ. ನಾವಿವತ್ತು ಶ್ರೀ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿದ್ದೀವಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್. ನೋಡಿ, ಇವತ್ತು ನಾನು ಈ ಎಳ್ಳು ಬತ್ತಿ ಯಾಕೆ ಹಚ್ಚಿದ್ದಾರೆ, ಹಾಗೆ ದೇವಸ್ಥಾನಕ್ಕೆ ಕೇಸರಿ ಕೊಡೋದ್ರಿಂದ ಅಥವಾ ಕೇಸರಿ ಒಂದು ಸೇವೆ ಮಾಡಿಸೋದ್ರಿಂದ ಸ್ವಾಮಿಗೆ, ಅಂದರೆ ಕೇಸರಿ ಅಲಂಕಾರ ಅಂತ ಮಾಡ್ತಾರೆ, ಅದು ಯಾಕೆ ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಶ್ರೀರಾಮ ನಾಮದ ಒಂದು ವಿಶೇಷತೆಯೂ ಸಹಿತ ಹೇಳ್ತೀನಿ. ಆದಷ್ಟು ನನಗೆ ಗೊತ್ತಿರೋ ಅಷ್ಟು ಹೇಳ್ತೀನಿ, ಮಿಸ್ ಮಾಡದೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ನೋಡಿ, ಇಲ್ಲಿ ಕೇಸರಿ ಇದೆ. ದೇವಸ್ಥಾನ ಕೇಸರಿನ ನಾವು ದೇವಸ್ಥಾನಕ್ಕೆ ಕೊಡೋದ್ರಿಂದ ಸಾಲ ಬಾಧೆ ಆಗಿರ್ಬೋದು, ಮನಸ್ಸಿನ ನೆಮ್ಮದಿ ಆಗಿರ್ಬೋದು, ಮಕ್ಕಳು ಚೆನ್ನಾಗಿ ಓದೋದ್ರ ಬಗ್ಗೆ ಆಗಿರ್ಬೋದು, ಅಥವಾ ನಾವೇನೇ ಕೆಲಸಕ್ಕೆ ಕೈ ಹಾಕಿದ್ರೂ ಸಹಿತ ಆಗ್ತಾ ಇಲ್ಲ ಅಂತಂದರೆ ನೀವು ಈ ರೀತಿ ಕೇಸರಿನ ನೀವು ಮನಸ್ಸಲ್ಲಿ ಬೇಡ್ಕೊಂಡು ಹರಕೆ ಮಾಡಿಕೊಂಡು ದೇವಸ್ಥಾನಕ್ಕೆ ತಂದು ಕೊಡ್ಬೋದು. ಇಲ್ಲ ಅಂದರೆ ನಿಮ್ಮ ಕೈಲಿ ಸಾಧ್ಯ ಆಗತ್ತೆ ಅಂದರೆ ಕೇಸರಿ ಅಲಂಕಾರವನ್ನು ಸ್ವಾಮಿಗೆ ಮಾಡಿಸ್ಬೋದು. ನಾನು ನನ್ನ ಮಗ ಓದಿನ ಬಗ್ಗೆ ಕೇಳ್ಕೊಂಡಿದ್ದೆ, ಕೇಸರಿ ಅಲಂಕಾರ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು. ಹಾಗಾಗಿ ಅವ್ನ ರಿಸಲ್ಟ್ ಎಲ್ಲ ಬಂದಿದೆ. ಈಗ ಅವನು ಕಾಲೇಜಿಗೆ ಸೇರೋ ಟೈಮು ಆಗಿದೆ. ಹಾಗಾಗಿ ನಾನು ಕೇಸರಿ ಅಲಂಕಾರನ ಶ್ರಾವಣಕ್ಕೆ ಹೇಳ್ಕೊಂಡಿದ್ದೀನಿ. ಶ್ರಾವಣದಲ್ಲಿ ಫಸ್ಟ್ನೇ ಶನಿವಾರನೇ, ಅಂದರೆ ಮೊದಲನೇ ಶನಿವಾರನೇ ಹೇಳಿದ್ದೀನಿ. ಆ ಕೇಸರಿ ಅಲಂಕಾರ ಮಾಡಿದಾಗ ತಪ್ಪದೆ ನಾನು ಶೇರ್ ಮಾಡ್ತೀನಿ. ನೋಡಿ, ಸ್ವಾಮಿಗೆ ಎಕ್ಕದ ಎಲೆ ಹಾರ ಕೊಟ್ಟಿದ್ದಾರೆ. ಎಕ್ಕದ ಎಲೆ ಹಾರ ತುಂಬ ವಿಶೇಷವಾಗಿದ್ದು, ಎಕ್ಕದ ಗಿಡದಲ್ಲಿ ಆಂಜನೇಯ ಸ್ವಾಮಿ ಮತ್ತು ಗಣಪತಿ ಇರ್ತಾರೆ. ಹಾಗೆ ಎಕ್ಕದ ಎಲೆ ಹೂವನ್ನು ಸಹಿತ ಕೊಡ್ತಾರೆ. ನೀವು ನಿಮ್ಮ ಮನೆ ಹತ್ರ ಬಿಳಿ ಎಕ್ಕದ ಹೂವನ್ನೇ ಕೊಡಬೇಕು. ನೋಡಿ, ಸ್ವಾಮಿಗೆ ಪೂಜೆ ಎಲ್ಲ ಆಗ್ತಾ ಇತ್ತು. ಮತ್ತು ಹೋದ ವಾರ ನಾನು ಒಂದು ವಿಡಿಯೋ ಹಾಕಿದ್ದೆ RG tailoring ಕ್ಲಾಸಲ್ಲಿ. ಅಲ್ಲೂ ಸಹಿತ ನಾನು ವೀಳ್ಯದೆಲೆ ಹಾರದ ಮಹತ್ವವನ್ನು ಹೇಳಿದ್ದೆ. ಹಾಗೆಯೇ ಇವತ್ತು ನಾನು ಎಳ್ಳು ಬತ್ತಿ ಮತ್ತು ಕೇಸರಿಯನ್ನು ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಿಮ್ಮ ಮನೆ ಹತ್ರನೇ ದೇವಸ್ಥಾನ ಇದ್ದರೆ ನೀವು ಕೊಡ್ಬೋದು. ನಿಮ್ಮ ಕೈಲಿ ಸಾಧ್ಯವಾದಷ್ಟು ಎಷ್ಟಾಗುತ್ತೋ ಅಷ್ಟು ಕೊಡ್ಬೋದು, ಇಷ್ಟೇ ಅಷ್ಟೇ ಅಂತ ಇಲ್ಲ. ಫಸ್ಟು ನೀವೇನಾದರೂ ಹರಕೆ ಹೇಳ್ಕೊಳ್ಳಿ, ಅದಾದಮೇಲೆ ಕೊಡಿ. ಇಲ್ಲ ಅಂತಂದರೆ ಏನೂ ಇಲ್ಲ ಅಂತೇಳಿದ್ರೆ ನೀವು ಹಾಗೇನೂ ಕೊಡ್ಬೋದು. ನೀವು ನೋಡ್ತಾ ಇರ್ಬೋದು, ಪ್ರತಿ ವಾರನೂ ಸಹಿತ ತುಳಸಿ ಹಾರ ಆಗಿರ್ಬೋದು, ವೀಳ್ಯದೆಲೆ, ಇವತ್ತು ವೀಳ್ಯದೆಲೆ ಹಾರ ಹಾಕಿದ್ದಾರೆ. ಪ್ರತಿ ವಾರ ಹೇಳ್ಕೊಂಡು ತಂದು ಹಾಕ್ತಾರೆ. ಹಾಗೆಯೇ ಶ್ರೀರಾಮನಾಮವನ್ನು ನೀವು ಹತ್ರ ಎಲ್ಲೂ ನಿಮಗೆ ರಾಮನ ದೇವಸ್ಥಾನ ಇಲ್ಲ, ಆಂಜನೇಯ ಸ್ವಾಮಿ ದೇವಸ್ಥಾನ ಇಲ್ಲ ಅಂದರೆ ನೀವು ಮನೇಲಿ ಪ್ರತಿ ಶನಿವಾರ ಮಂಗಳವಾರ ಶ್ರೀರಾಮನಾಮ ಅಥವಾ ಹನುಮಾನ್ ಚಾಲೀಸು ನೀವು ತಪ್ಪದೆ ಹೇಳ್ಕೊಳ್ಳಿ. ಯಾಕಂದರೆ ರಾಮನಾಮಕ್ಕೆ ಅಷ್ಟು ಒಂದು ಶಕ್ತಿ ಇದೆ. ಶ್ರೀರಾಮ ಅನ್ನೋ ಒಂದು ನಾಮದಲ್ಲಿ ಲಕ್ಷ್ಮಿ, ನಾರಾಯಣ, ಶಿವ ಮೂರೂ ದೇವತೆಗಳು ಇರ್ತಾರೆ. ನಾವು ಶ್ರೀರಾಮ ಅಂತ ಹೇಳ್ಕೊಂಡ್ರೆ ಸಾಕು, ಅಷ್ಟು ಶಕ್ತಿ ಇದೆ. ಮತ್ತು ರಾಮಕೋಟಿ ಬರೆಯುವಂಥದ್ದು, ಶ್ರೀರಾಮ ಜಯರಾಮ ಅಂತ ಹೇಳ್ಕೊಳ್ಳೋದು. ನೀವು ಮಂಗಳವಾರ ಮತ್ತು ಶನಿವಾರ ಅಥವಾ ಪ್ರತಿನಿತ್ಯ ಪ್ರತಿ ಟೈಮಲ್ಲಿ ನೀವು ಯಾವ ಟೈಮಲ್ಲಿ ಸಮೇತನೂ ಶ್ರೀರಾಮನಾಮವನ್ನು ಹೇಳಿದ್ರೆ ಅದಕ್ಕೆ ದೋಷ ಇಲ್ಲ. ಹಾಗೆಯೇ ಶ್ರೀರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ ಅಂತ ಪ್ರತಿದಿನ ನೀವು ಪೂಜೆಯಲ್ಲಿ 3 ಬಾರಿ ಹೇಳ್ಕೊಳ್ಳೋದ್ರಿಂದ ವಿಷ್ಣು ಸಹಸ್ರನಾಮ ಓದಿದಷ್ಟು ಶಕ್ತಿ ಇರುತ್ತೆ. ಹಾಗೆಯೇ ವಿಷ್ಣು ಸಹಸ್ರನಾಮ ಎಲ್ಲರಿಗೂ ಓದೋದಕ್ಕೆ ಕಷ್ಟ ಆದರೆ ಅಥವಾ ಕೆಲವರಿಗೆ ಡ್ಯೂಟಿಗೆ ಹೋಗೋರಿಗೆ ಟೈಮ್ ಇಲ್ಲ ಅನ್ನೋರಿಗೂ ಸಹಿತ ನೀವು ಪೂಜೆಯಲ್ಲಿ ಶ್ರೀರಾಮ ರಾಮ ರಾಮೇತಿ ಮಂತ್ರವನ್ನು ಹೇಳ್ಕೊಬೋದು. ನೀವು ಯೂಟ್ಯೂಬಲ್ಲೆಲ್ಲ ಸರ್ಚ್ ಮಾಡಿದ್ರೆ ಈ ಮಂತ್ರ ಸಿಗತ್ತೆ. ಹಾಗೆ ನೋಡಿ, ಕೇಸರಿ ನಾವು ಯಾವಾಗಲೂ ಮನೇಲಿ ಇಟ್ಕೊಂಡಿರ್ತೀವಿ. ಏನಾದರೂ ಒಳ್ಳೆ ಕೆಲಸಕ್ಕೆ ಹೊರಗಡೆ ಹೋಗುವಾಗಿರ್ಬೋದು, ಮಕ್ಕಳು ಸ್ಕೂಲಿಗೆ ಹೋಗುವಾಗಿರ್ಬೋದು, ಅಥವಾ ದೂರದ ಊರಿಗೆ ಹೋಗ್ತಾ ಇದ್ದೀವಿ ಅಂದಾಗೆಲ್ಲ ಅದನ್ನು ನಾವು ಒಂದು ಇಟ್ಕೊಂಡು ಹೋದರೆ ಒಂದು ರಕ್ಷೆ ಥರ ಇರುತ್ತೆ. ನಿಜವಾಗ್ಲೂ ಅಷ್ಟು ಪವರ್ ಇದೆ. ಇಲ್ಲಿ ಎಳ್ಳು ಬತ್ತಿ ಹಚ್ಚಿರೋದನ್ನು ನೋಡ್ಬೋದು. ಪ್ರತಿ ಶನಿವಾರ ನಿಮಗೆ ಎಳ್ಳೆಣ್ಣೆಯಿಂದ ನೀವು ಸೂರ್ಯನ ಎದುರು ನಿಂತ್ಕೊಂಡು ಮುಖ ನೋಡಿ ಎಳ್ಳು ಬತ್ತಿಯನ್ನು ರೆಡಿ ಮಾಡಿ ನೀವು ನೆನೆಸ್ಬಿಟ್ಟು ಈ ಥರ ಎಳ್ಳು ಬತ್ತಿಯನ್ನು ಹಚ್ಚೋದ್ರಿಂದ, ಈ ಥರ ಕಬ್ಬಣದ ಬಾಣಲಿ ಇಟ್ಟಿದ್ದಾರೆ ನೋಡಿ, ಇದ್ರೊಳಗೆ ಹಚ್ಚೋದ್ರಿಂದ ನಿಮ್ಗೆ ಯಾವುದೇ ಶನೇಶ್ವರನ ದೋಷ ಇದ್ದರೂ ಸಹಿತ ಕಡಿಮೆ ಆಗುತ್ತೆ. ಪ್ರತಿ ಶನಿವಾರ ಹಚ್ತಾ ಬನ್ನಿ, ಎಷ್ಟು ಒಂದು ಇಂಪ್ರೂವ್ಮೆಂಟ್ ಕಾಣುತ್ತೆ ಅಂತ ನೋಡಿ. ನೀವು 5 ವಾರ ಆದರೂ 9 ವಾರ ಆದರೂ ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ವಾರನೂ ಹಚ್ಬೋದು. ಎಳ್ಳು ಬತ್ತಿಯನ್ನು ಆದಷ್ಟು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹಚ್ಚುತ್ತಾರೆ. ನಮಗೆ ಶನೇಶ್ವರನ ದೇವಸ್ಥಾನಕ್ಕೆ ಹತ್ತಿರದಲ್ಲಿ ಎಲ್ಲೂ ಇಲ್ಲ, ಹೋಗೋದಕ್ಕಾಗಲ್ಲ, ಅಥವಾ ರಾಮನ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಹತ್ತಿರದಲ್ಲಿ ಇಲ್ಲ ಅಂದರೆ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದರೆ ನಿಜವಾಗ್ಲೂ ಅಷ್ಟು ಶ್ರೀರಾಮ ಅಂದರೆ ಆಂಜನೇಯ ಸ್ವಾಮಿಗೂ ತುಂಬ ಪ್ರಿಯವಾಗಿರೋ ಒಂದು ನಾಮನೇ ಅಂತ ಹೇಳ್ಬೋದು. ನೀವು ಶ್ರೀರಾಮ ರಾಮವನ್ನು ಪ್ರತಿದಿನ ಹೇಳ್ಕೊಳ್ಳಿ ಮನಸ್ಸಲ್ಲಿ. ನೋಡಿ, ನಾವು ಭಜನೆ ಎಲ್ಲ ಮಾಡ್ತಾ ಇದ್ದೀವಿ. ಹಾಗೆಯೇ ಇಲ್ಲಿ ರಾಮನಾಮದ ಒಂದು ಭಜನೆ ಇದೆ, ನಾನು ವಿಡಿಯೋದ ಕೊನೆಯಲ್ಲಿ ಹಾಕ್ತೀನಿ, ತಪ್ಪದೆ ಮಿಸ್ ಮಾಡದೆ ಕೇಳಿ. ಯಾಕಂದರೆ ನನ್ನ ವಿಡಿಯೋದ ಮುಖಾಂತರ ನಿಮಗೆ ಆಂಜನೇಯ ಸ್ವಾಮಿ ದೇವಸ್ಥಾನದ ದರ್ಶನ ಆಗುತ್ತೆ. ಹಾಗಾಗಿ ತುಂಬಾ ಒಳ್ಳೆಯದಿದೆ. ನಿಮ್ಮ ಏನಾದರೂ ಮನಸ್ಸಲ್ಲಿ ಕೋರಿಕೆ ಇದ್ದರೆ ಸ್ವಾಮಿಗೆ ನೀವು ಕೇಳ್ಕೊಬೋದು. ಪುರಾತನವಾದ ಕಾಲದ ದೇವಸ್ಥಾನನೇ ಅಂತ ಹೇಳ್ಬೋದು. ನನ್ನ ವಿಡಿಯೋದಲ್ಲಿ ತುಂಬ ವಿಡಿಯೋಸಲ್ಲಿ ನಾನು ದೇವಸ್ಥಾನನ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ನೀವು ಪ್ರತಿದಿನ ರಾಮನಾಮವನ್ನು ಹೇಳ್ಕೊಳ್ಳಿ, ಅಥವಾ ನಿಮ್ಮ ಮನೆ ಹತ್ರ ಹತ್ತಿರದಲ್ಲಿ ದೇವಸ್ಥಾನ ಇದ್ದರೆ ಪ್ರತಿ ಶನಿವಾರ ಮಂಗಳವಾರ ಹೋಗಿ ಬನ್ನಿ. ತುಂಬಾ ಒಂದು ನನಗೆ ಏನೇ ಕಷ್ಟಗಳು ನೋವುಗಳಿದ್ದರೂ ಸಹಿತ ನಾನು ಸ್ವಾಮಿಯಲ್ಲೇ ಕೇಳ್ಕೊಳ್ಳೋದು ನನಗೆ ಅಷ್ಟು ಒಳ್ಳೆಯದಾಗಿದೆ. ಹಾಗಾಗಿ ನೀವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಪ್ರತಿ ಶನಿವಾರ ಹೋಗೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬಾ ಒಂದು ಬದಲಾವಣೆನೇ ಆಗುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನೀವು ಈ ವಿಡಿಯೋದಲ್ಲಿ ನೋಡಿದಿರಲ್ವ, ವೀಳ್ಯದೆಲೆ ಹಾರ, ಎಕ್ಕದ ಎಲೆ ಹಾರ, ಎಕ್ಕದ ಹೂವಿನ ಹಾರ, ಎಳ್ಳು ಬತ್ತಿ, ಮತ್ತು ಇನ್ನೂ ತುಂಬ ವಿಶೇಷ ಪೂಜೆಗಳಿದ್ದಾವೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ. ನಾನು ಇನ್ನೂ ಹೆಚ್ಚೆಚ್ಚು ವಿಡಿಯೋಗಳು ಶೇರ್ ಮಾಡ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ಎಲ್ರಿಗೂ ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಕಷ್ಟಗಳ ಕೊಡಬೇಡ ಎನ್ನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ. ರಘುರಾಮ ರಾಮ ರಘುರಾಮ ರಾಮ ರಘುರಾಮ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಒಳಿತಿನಡೆ ಮುನ್ನಡೆವ ಮನವ ಕೊಡು ರಾಮ, ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ. ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ. ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ, ನನ್ನ ತೋಳಿಗೆ ನಿನ್ನ ಕಸುವ ಕೊಡು ರಾಮ. ಕಣ್ಣು ಕಳೆದರು ನಿನ್ನ ಕನಸ ಕೊಡು ರಾಮ, ನನ್ನ ಮರಣಕ್ಕೆ ನಿನ್ನ ಚರಣ ಕೊಡು ರಾಮ. ಅಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ರಾಮ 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 ರಾಮ.